ಏನ್ ಬುಲ್ಬುಲ್, ಮಾತಾಡಕ್ಕಿಲ್ವಾ? ಯಾಕೊಲೆ ಮೇಗೆ ಸೊಕ್ಕ ಬಂದು ಏನು? ಸೊಕ್ಕ ಬಂದಿಲ್ಲ, ಲವ್ ಆಗ್ಯದ. ನಮ್ಮ ಅಪ್ಪ ಕರ್ಕೊಂಬಾರ್ತೇನ? ನಡೂರಾಗ ಕಡೆದರ ಕಡಿಲಿ ತರತೀನಿ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ.
ಏನ್ಲೇ ಬೋಸಡಿಗೆ ಮುಕ್ಕಳಾಗ ಹಾಲು ಬಂದಾವೇನು ನಿನ್ನ ತುಲಾ ತೊಗೊಂಡು.
ಅಂಕಲ್, ನಾ ನಿಮ್ಗೆ ನೋಡಿಲ್ರಿ, ಈಕಿ ನಮ್ಮ ಸಿಸ್ಟರ್ ಇದ್ದಂಗ್ರಿ, ಸಿಸ್ಟರ್.
ಕುಡು ಆ ಮಂಗನಿ ಬೀಳಿ ಗಜ್ಜ.
ಬ್ಯಾಡ ಬಿಡಪ್ಪ ಹೋಲಿ.
ಇನ್ನೊಂದು ಸಾರಿ ಏನ್ರಿ ಆಗ ಹೊಡಸ್ದಿ ಮಗನ, ಮನ್ಯಾಗ ಬಂದು ಹೊಡಿತೀನಿ.
ಖರೆ ಹೇಳು, ನಿನ್ನ ಮನ್ಸಿಲ್ಲ ಹೇಳು, ನೀನು ಲವ್ ಮಾಡ್ತೇ ಇಲ್ಲ. ಹೋಗಲೆ. ನಿಂಗಾಗಿ ಹೇಳುವೆ ಕತೆ ನೂರನು, ನಾನಿಂದು ನಗೆಸುವೆ ಈ ನಿನ್ನನು. ಹಿಂಗ ನಾಚಿ ಹೊಡ್ಲತ್ತ ಪಕ್ಕ ಲವ್ ಮಾಡತ್ತಾಳ ಅನ್ನಂಗಾಯ್ತು. ಹೇಳಪ್ಪ, ಎದಕ್ಕೆ ಕರ್ದಿದಿ? ದೋಸ್ತ, ತೂತ್ ಶಂಕರ ನಂಗೆ ಲವ್ ಮಾಡತ್ತಾಳ ಅನಿಸ್ಲತ್ತದ. ಮಬ್ಬ ಹಡಿಸಿ ಮಗನ, ನಿನ್ಗೆ ಹೆಂಗ್ ಗೊತ್ತಲೆ? ದೋಸ್ತ, ನಾನು ಕೇಳಿದ ಲವ್ ಮಾಡ್ತೇನಂತೆ, ಆಕಿ ಹೋಗಲೇ ಅಂದಳ. ಪ್ರಪಂಚನಾಗ ನೀನೇ ಮಬ್ಬ ಹಡಿಸಿ ಮಗ ಇದ್ದೇನ್, ಮತ್ತೆ ನಿನಕ್ಕಿಂತ ಡೇಂಜರ್ ಡೇಂಜರ್ ಆರ. ಹಂಗಂದ್ರ ಇದು ಲವ್ ಅಲ್ಲೇನು? ದೋಸ್ತ, ನಿನ್ ಹಿಂದೆ ನೋಡಲೇ, ಹಿಂದ ಹಿಂದೆ ನೋಡಿ ಏನ್ ಮಾಡೋದ ಬಿಡು. ಆಕೆ ನಂಗೆ ಲವ್ ಮಾಡಲ್ಲ ಅಂದಿದೆಲ್ಲ ಮುಗೀತು. ಏ ಹುಚ್ಚುಳಿ ಮಗನ, ಹಿಂದಾರ ನೋಡಲೇ. ನೀ ಯಾವಾಗ ಬಂದಿ ತೂತ್ ಶಂಕರವ್ವ? ಹೇಳ್ತೀನಿ ಆ ಕಡೆ ಸರಿ. ಅದು ಅದು I love you. ಮಜಾಕ್ ಮಾಡಬೇಡ ಸುಮ್ಮನೆ. ಖರೆ ಹೇಳತ್ತೀನಿ ಬೇಬಿ. ಏ ಹೋ, ಬಾಯ್ ಮೇಘರಾಜ್.